Good morning ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಮಳೆ ನೋಡಿ, ಸಖತ್ತಾಗಿ ಮಳೆ ಆಗಿದೆ ಇವಾಗ. ಸೊ ಅದಕ್ಕೆ ಎಲ್ಲಿ ನೋಡಿದ್ರು ಗ್ರೀನ್ ಗ್ರೀನು. ಒಳಗಡೆ ಬನ್ನಿ, ನಮ್ಮಮ್ಮ ಏನು ಮಾಡ್ತಿದ್ದಾರಂತ ನೋಡೋಣ. ಇಲ್ಲಿ ನೋಡಿ, ಚಾಯ್ ಚಹಾ ಕುದೀತಾ ಇದೆ. ಅಮ್ಮ ಚಹಾ ಮಾಡತ್ತೀರಿ?
ಚಾ ಮಾಡ್ತಾರೆ ಯಾರ?
ಹಾಂ,
ಏನು ಏನು ಚಾ ಮಾಡಕ್ಕೆ ಬರಲ್ಲ, ಚಾ ಮಾಡಕ್ ಬಿಟ್ಟಾರ ಅಂದಾರ ಸುಮ್ ಕೊಡ್ರ.
ಏ ಅಮ್ಮ, ನಿಮ್ಮ ಚಹಾ ಸ್ಪೆಷಲ್ ಇರ್ತೈತ್ರಿ.
ಅಂತೆಲ್ಲ ಮಾಡಕ್ಕೆ ಹೋಗ್ಬೇಡ.
ನೋಡ್ರಲ್ಲ ನಮ್ಮಮ್ಮ ಹೆಂಗಂತಾರದ, ಚಹಾ ಯಾರು ಮಾಡಲ್ಲ ನಾನು ವಿಡಿಯೋ ಮಾಡ್ತೀಯ ಅಂತ ಕೇಳತ್ತಾರ. ಚಹಾನು ಸ್ಪೆಷಲ್ ಐತಿಲ್ರಿ ನೋಡಿಲ್ಲ. ಎಸ್, ಇಲ್ಲಿ ನೋಡಿ, ಇದು ಮಜ್ಜಿಗೆ ಆಮ್ರ ಕಡಿ ಅಂತಾರಲ್ವ, ಅದನ್ನು ಮಾಡಬೇಕು ಅಂತ. ಅದನ್ನು ಮಾಡೋದಕ್ಕೆ ನೋಡಿ ಮೊಸರು, ಹುಳಿ ಮೊಸರು ಮನೇಲೇ ಹೆಪ್ಪಾಕಿದ್ದು. ಸೊ ಮೊಸರನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಇದನ್ನು ಕಡ್ದು ಬಿಡ್ತೀನಿ ನೋಡಿ. ಹುಳಿಯಾಗಿದ್ದರೆ ಚೆನ್ನಾಗಿ ಅನಿಸುತ್ತೆ ಕಡಿ. ಸೊ ಇದು ಮಜ್ಜಿಗೆ ರೀತಿ ಆಗ್ಬೇಕು ನೋಡಿ. ಕಡ್ದಿದ್ದೀನಿ ಇವಾಗ. ಇದಕ್ಕೆ ನೋಡಿ ನಾಲ್ಕು ಚಮಚ ನಾನು ಜೋಳದ ಹಿಟ್ಟು ತೊಗೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಕಡಲೆ ಹಿಟ್ಟು ಹಾಕೋಬೋದು. ನಾಲ್ಕು ಚಮಚದಷ್ಟು ಜೋಳದ ಹಿಟ್ಟು. ಇವಾಗೆಲ್ಲನೂ ಮತ್ತೆ ಇನ್ನೊಂದು ಸಲ ಕಡ್ದ್ಬಿಡಿ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬೇಕು. ಹಿಟ್ಟು ಹಾಕಿರ್ತೀವಲ್ಲ, ಅದು ಆಮೇಲೆ ಹತ್ತಿದ್ರು ಹತ್ತುತ್ತೆ. ಸೊ ನೀರು ಹಾಕ್ಬಿಟ್ಟು ಮತ್ತೆ ಕಡ್ಕೊಂಡು. ಸೊ ನೆಕ್ಸ್ಟ್ ನೋಡಿ, ಇದಕ್ಕೆ ಬೇಕಾಗಿರುವಂಥ ಮಸಾಲೆ. ಇದಕ್ಕೆ ಸ್ವಲ್ಪ ಮಸಾಲೆ ತಗೊಳ್ತಾ ಇದ್ದೀನಿ ನೋಡಿ. ಒಂದು ಐದರಿಂದ ಆರು ಹಸಿಮೆಣಸು, ಐದರಿಂದ ಆರು ಹಸಿಮೆಣ್ಸಿಕಾಯಿ, ಒಂದು ಇಂಚಷ್ಟು ಅಲ್ಲನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ ಬೆಳ್ಳುಳ್ಳಿ, ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ನೋಡಿ ಸ್ವಲ್ಪ ಉಪ್ಪು ರುಬ್ಬ.
ಒಗ್ಗರಣೆಗೆ ಕರಿಬೇವು, ಜೀರಿಗೆ, ಸಾಸಿವೆ ಇಷ್ಟಾದರೆ ಆಯಿತು. ಇವಾಗ ನೋಡಿ ಇದನ್ನು ಸ್ವಲ್ಪ ರುಬ್ಕೊಂಬಿಡ್ಬೇಕು. ನೀರು ಹಾಕಿ ಫೈನಾಗಿ ರುಬ್ಕೊಳ್ಳಿ. ನೋಡಿ ಇದಕ್ಕೆ ನೋಡಿ ಒಂದು ಚಮಚದಷ್ಟು ಎಣ್ಣೆ. ಎಣ್ಣೆ ಬಿಸಿ ಆದಮೇಲೆ ನೋಡಿ ಸಾಸಿವೆ, ಜೀರಿಗೆ. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿ ಅನಿಸುತ್ತೆ. ಕರಿಬೇವು. ಇದಕ್ಕೆ ನೋಡಿ ಮಜ್ಜಿಗೆನ ಕಡ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸ್ಬೇಕು. ಇವಾಗ ನೋಡಿ ಇದು ಕೈ ಬಿಡದೇ ಇರೋ ಥರ ತಿರುಗಿಸ್ಕೋಬೇಕು. ಬೇಕು ಅಂದರೆ ನೀರು ಇದು ಸೇರಿಸ್ಕೋಬೋದು ನೀವು. ಹಿಟ್ಟು ಹಾಕಿರ್ತೀವಲ್ಲ ಅದು ಗಟ್ಟಿ ಬಂದ್ಬಿಡುತ್ತೆ. ಇದು ಕುದಿ ಬರೋವರೆಗೂ ಸೇರಿಸ್ ತಿರುಗಿಸ್ ಕೈ ಆಡಿಸ್ತಾನೇ ಇರಬೇಕು. ಇವಾಗ ನೋಡಿ ಸ್ವಲ್ಪ ಕುದಿ ಬಂದಂಗೆ ಆಗ್ತಾಯಿದೆ. ಇದಕ್ಕೆ ನೋಡಿ ಅರಿಶಿನ ಸೇರಿಸ್ತಾ ಇದ್ದೀನಿ ನೋಡಿ, ಸ್ವಲ್ಪ ಕಲರ್ಗೋಸ್ಕರ. ಹಾಗೇನೂ ಮಾಡ್ಕೋಬೋದು, ಚೆನ್ನಾಗಿ ಅನಿಸುತ್ತೆ ಬೆಳ್ಳಗೆ. ಇದಕ್ಕೆ ನಮ್ಮ ಕಡೆ ನಾವು ಮಜ್ಜಿಗೆ ಆಮ್ರ ಅಂತೀವಿ, ಕಡಿ ಅಂತ ಕರೀತಾರೆ. ಸಿಂಪಲ್ಲಾಗಿ ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ ಇದು.
ಇದೊಂದು ಸಾಂಪ್ರದಾಯಿಕ ಅಡುಗೆ. ಇವಾಗ ಹೊರಗಡೆ ಮಳೆಗೆ ಸ್ವಲ್ಪ ರಾತ್ರಿ ಮಧ್ಯಾಹ್ನದ ಹೊತ್ತು ಈ ಥರದ್ದು ಕುಡಿದ್ರೆ ಗಂಟಲು ಕೂಡ ಕಫ ಅದು ಏನಾಗಲ್ಲ, ಚೆನ್ನಾಗಿ ಅನಿಸುತ್ತೆ, ರುಚಿಯಾಗೂ ಇರುತ್ತೆ, ಹೆಲ್ದಿಯಾಗೂ ಮಾಡ್ಕೋಬೋದು.
ಅದು ಕುದಿ ಬರೋವರೆಗೂ ನಾವು ಸ್ಟಿರ್ ಮಾಡ್ತಾನೆ ಇರಬೇಕು.
ಇಲ್ಲ ಅಂದರೆ ಅದು ಒಡೆದಂಗೆ ಆಗ್ಬಿಡುತ್ತೆ. ಸೊ ಅದಕ್ಕೆ ಕುದಿ ಬರೋವರೆಗೂ ಸ್ವಲ್ಪ ಕೈ ಆಡಿಸ್ತಾ ಇರಿ.
ಅದು ಇವಾಗ ನೋಡಿ ಕುದಿ ಬಂದಿದೆ, ಇದು ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಇವಾಗ ನೋಡಿ ಇದೇನು ನಾವು ರುಬ್ಕೊಂಡಿರ್ತೀವಲ್ಲ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಸೇರಿಸ್ತಾ ಇದ್ದೀನಿ ನೋಡಿ. ಕುದಿ ಬಂದಮೇಲೆ ಕೈ ಬಿಡ್ಬೋದು, ಅದೇನು ಒಡ ಒಡೆಯಲ್ಲ ಸ್ನೇಹಿತರೆ ಅದನ್ನು. ಇವಾಗ ನೀವು ಮತ್ತೆ ನೋಡಿ ನೀರಿನ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೋಬೋದು. ಗಟ್ಟಿ ಅನಿಸಿದ್ರೆ ತೆಳುವಾಗಿ ಮಾಡ್ಕೋಬೋದು. ಇವಾಗ ಒಂದು ಐದು ನಿಮಿಷ ಇದು ಚೆನ್ನಾಗಿ ಕುದಿಬೇಕು.
ಅದು ಮೊದಲೇ ನೀವು ಮಸಾಲೆನೆಲ್ಲ ಸೇರಿಸಿದ್ರೆ ಅದು ಮಜ್ಜಿಗೆ ಒಡೆದಂಗೆ ಅನಿಸುತ್ತೆ. ಅದಕ್ಕೆ ಅದನ್ನು ಕುದಿ ಬಂದಮೇಲೆ ಸೇರಿಸ್ಬಿಟ್ಟು ಆಮೇಲೆ ಬೇಕಿದ್ದರೆ ನೀವು ಬಿಸಿನೀರಾದರೂ ಹಾಕ್ಕೊಳ್ಬೋದು, ತಣ್ಣೀರು ಹಾಕ್ಕೊಬೋದು, ಚೆನ್ನಾಗಿ ಅದೇನು ಇದು ಡಿಫರ್ ಆಗಲ್ಲ. ಇವಾಗ ನೋಡಿ, ರುಬ್ಬಬೇಕಾದ್ರೆ ಮಸಾಲೆ ರುಬ್ಬಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ. ಇವಾಗ ನೋಡಿ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕೊಳ್ಳಿ. ಇದನ್ನು ಕುಡಿಬೇಕಾದ್ರೆ ಅನ್ನದ ಜೊತೆ ನೀವು ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಬಟ್ ಹಾಗೇ ಕುಡಿತೀನಿ ಅನ್ನೋದು ಕೂಡ ಸಖತ್ ಟೇಸ್ಟ್ ಇರುತ್ತೆ. ಬಟ್ ಸ್ವಲ್ಪ ತುಪ್ಪ ಹಾಕ್ಕೋಬೇಕು ಸ್ನೇಹಿತರೆ, ಅವಾಗ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದು ಮಿಚಿ ಬಿಸಿ ಬಿಸಿ ಮಜ್ಜಿಗೆ ಆಮ್ರ ಹಾಗೆ ತುಪ್ಪ. ಸೊ ಒಂದು ಐದು ನಿಮಿಷ ಇದು ಕುದಿಬೇಕು. ಕುದ್ದಾಗ ಆ ಥರದ ಟೇಸ್ಟ್ ಕೂಡ ಇನ್ನೂ ಸ್ವಲ್ಪ ಎನ್ಹ್ಯಾನ್ಸ್ ಅನಿಸುತ್ತೆ ನೋಡಿ. ಆಗಲೇ ಘಮ್ ಅಂತ ಇದೆ ಮೂಗಿಗೆ. ಇದೇನು ನೊರೆ ಥರ ಇದೆ ಅಲ್ಲ, ಸ್ವಲ್ಪ ಕಡಿಮೆ ಅನ್ನಿಸ್ಬೇಕು. ರುಚಿ ನೋಡ್ಕೋಬೋದು ನೀವು. ಉಪ್ಪು ಸ್ವಲ್ಪ ಹುಳಿ ಹುಳಿ ಚೆನ್ನಾಗಿರುತ್ತೆ ಒಂಥರ. ಆದರೆ ಮೊಸರು ಹುಳಿ ಇರಬೇಕು. ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಏನೂ ಸೇರಿಸಬೇಡಿ. ಹಾಗೆ ಬಿಟ್ಟರೆ ಉಕ್ಕು ಬಿಡುತ್ತೆ, ಮುಚ್ಚಿಬಿಡಬೇಡಿ. ಮುಂದೆ ನಿಂತು ಬೇಯಿಸ್ಕೊಂಡು ಬಂದು ಆಫ್ ಮಾಡ್ಕೊಳ್ಳಿ ಗ್ಯಾಸ್ನ. ನೋಡಿ ಅಷ್ಟಾದರೂ ಬಿತ್ತು ನಂದು. ನೋಡಿ ಸ್ನೇಹಿತರೆ, ನೊರೆ ಕಡಿಮೆ ಆಗಿದೆ, ನೋಡ್ತಿರ್ಬೋದು ನೀವು. ಸೊ ಇವಾಗ ಒಂದು ಐದು ನಿಮಿಷ ಆಯಿತು ಇದು, ನಾನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಮಜ್ಜಿಗೆ ಆಮ್ರ ರೆಡಿ. I hope ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಅನ್ನ, ಬಿಸಿ ಅನ್ನ, ಮಜ್ಜಿಗೆ ಆಮ್ರ, ಅದ್ರ ಜೊತೆಗೆ ಹಪ್ಪಳ. ಈ ಆಮ್ರಕ್ಕೆ ನೋಡಿ ಸ್ವಲ್ಪ ತುಪ್ಪ, ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ಸೊ ಸಖತ್ತಾಗಿದೆ ಸ್ನೇಹಿತರೆ.
ಎಲ್ರದ್ದು ಊಟ ಆಗಿದೆ. ಇದು ಇವಾಗ ನಾನು ಊಟ ಮಾಡಬೇಕು. ತುಂಬಾ ಟೇಸ್ಟಿಯಾಗಿದೆ, ಎಲ್ಲರೂ ಹೇಳಿದ್ರು ಕೂಡ. ಸೊ ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಇದ್ರ ಜೊತೆಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮತ್ತೆ ವಿಡಿಯೋ ಹಾಕಿದಾಗ ನಿಮಗೆ ಬೇಗ ನೋಟಿಫಿಕೇಷನ್ ಬರುತ್ತೆ. ಸೊ ಎಲ್ರಿಗೂ ಧನ್ಯವಾದಗಳು.